ಅಮ್ಮ ಕೈ ಉರಿ, ಅಮ್ಮ ಕೈಯೆಲ್ಲ ಉರಿತಾಯ್ತಲ್ಲವ, ಏನು ಮಾಡಲಿ? ಆ ಕೈ ಉರಿ. ಆ, ಆ.
ಅಯ್ಯೋ ಪಾಪ ಚಿಕ್ಕಮ್ಮ ಎಷ್ಟು ನರಳಾಕತ್ತಾರು, ಕೈಯೆಲ್ಲ ಭಾಳ ಉರಿಯಾತಿರ್ಬೇಕು ಅವ್ರಿಗೆ. ಇಲ್ಲ ಅಂದ್ರೆ ಅವ್ರು ಯಾವತ್ತೂ ಹಿಂಗ್ ಮಲ್ಕೊಂಡವ್ರ ಅಲ್ಲ. ಚಿಕ್ಕಮ್ಮ, ಚಿಕ್ಕಮ್ಮ, ಏ ಚಿಕ್ಕಮ್ಮ.
ಆ, ಅಮ್ಮ ಕೈ ಉರಿ. ಆ, ಅಮ್ಮ.
ಚಿಕ್ಕಮ್ಮ, ಚಿಕ್ಕಮ್ಮ, ಏ ಚಿಕ್ಕಮ್ಮ, ಯಾಕೆ ಚಿಕ್ಕಮ್ಮ ಹಿಂಗ್ ನರಳಾತೀರಿ? ಏ ಚಿಕ್ಕಮ್ಮ.
ಸುಂದ್ರಿ, ಸುಂದ್ರಿ, ಎಲ್ಲಿ ಹೋದಿ? ಹಾ, ನಿಂಗ ಕ್ರೀಮ್ ಹಚ್ಕೋ ಅಂತ ಹೇಳಿ ಡಾಕ್ಟರ್ ಕೊಟ್ಟಾರೆ, ಹೌದಿಲ್ಲ? ಹಚ್ಕೋ ಬಾ ಅದನ್ನ. ಏ ಸುಂದ್ರಿ, ಯಾಕೆ ಅಳಕತ್ತೀವಾ? ಕೈಯದು ಭಾಳ ಉರಿಯಾಕತ್ತೈತೆ ಮತ್ತ? ಬಾಯ್, ನಿನಗ ಡಾಕ್ಟರ್ ಕೊಟ್ಟಿದ್ದ ಕ್ರೀಮ್ ಹಚ್ತೀನಿ, ಎಲ್ಲ ಕಡಿಮೆ ಆಕೈತಿ. ಕ್ರೀಮ್ ಹಚ್ಕೊಂಡ ಒಂದೆರಡು ತಾಸು ಮಲ್ಕೋ, ಎಲ್ಲ ಹೇಳ್ಕೊಡ್ದ ಒಂದ್ ಸ್ವಲ್ಪ ನೋವು ಕಡಿಮೆ ಆಗಿರ್ತೈತಿ. ಏ ಸುಂದ್ರಿ.
ಅಪ್ಪ.
ಅಯ್ಯೋ ಮಗಳ, ಯಾಕೆ ಅಳಕತ್ತಿ?
ಅಮ್ಮ, ಅಮ್ಮ ಕೈ ಉರಿ. ಆ, ಅಮ್ಮ.
ಅಪ್ಪ, ಚಿಕ್ಕಮ್ಮ ನೋಡಪ್ಪ ಹೆಂಗ್ ನರಳಾತಾರು. ಪಾಪ ನನಗೆ ಅವ್ರನ್ನ ಹಿಂಗ್ ನೋಡಕ್ ಆಗ್ವತ್ತಪ್ಪ. ನಡಿಯಪ್ಪ, ಅವ್ರನ್ನ ದವಾಖಾನೆ ಕರ್ಕೊಂಡು ಹೋಗೋಣ ಪಾಪ.
ನಿನಗಾಗಿದ್ ನೋವು ಆಕೆಗೆ ಇಷ್ಟು ದಿನ ಗೊತ್ತಾಗಿಲ್ಲ, ಈಗ ತಾ ಅನುಭವಿಸಕತ್ತಾಳ, ಅದಕ್ಕಾಗಿಗೆ ಗೊತ್ತಾಗಕತ್ತೈತಿ. ಗೊತ್ತಾಗ್ಲಿ, ಒಂದ್ ಸ್ವಲ್ಪ ನೀ ಸುಮ್ನಿರ್.
ಅಪ್ಪ ಬೇಡಪ್ಪ, ಹಂಗ್ ಮಾಡಬೇಡಪ್ಪ ಪಾಪಪ್ಪ. ಚಿಕ್ಕಮ್ಮ ಎಷ್ಟು ನರಳಾತಾರಪ್ಪ, ಅವ್ರಿಗೆ ಎರಡು ಕೈ ಸುಟ್ಬಿಟ್ಟಿರಲ್ಲ, ಅದಕ್ಕೆ ಭಾಳ ನೋವಾಗೈತಪ್ಪ. ನಡಿಯಪ್ಪ ಹೋಗೋಣ.
ನೀನು ಸುಮ್ನಿರ್ ಸುಂದ್ರಿ. ಆಕಿ ಒಂದ್ ದಿನ ಆದ್ರೂ ನಿನ್ನ ಕೈ ನೋವ ಯಾರಿಗೂ ತೋರ್ಸಾಕ ಕೊಟ್ಟಿಲ್ಲಕಿ. ನೀನು ಆಕಿ ಮಾತು ಕೇಳ್ಕೊಂಡ ಯಾರಿಗೂ ತೋರಿಸ್ತ ನೀನು ನೋವೆಲ್ಲ ಒಬ್ಬಾಕೆ ಅನುಭವಿಸಿ. ಆ ನೋವ ನನಗ ಕಾಡಕತ್ತೈತಿ. ಅದಕ್ಕ ಆಕಿಗೂ ಒಂದ್ ದಿನ ಹಿಂಗ ಬಿಡುನು, ಗೊತ್ತಾಗ್ಲಿಕ್ಕಿ. ತಗೋ ಈ ಕ್ರೀಮ್ ಹಚ್ಕೊ ನೀ ಮೊದಲು. ಬೇಡ ತಡಿ, ಕ್ರೀಮ ನಾನು ಹಚ್ತೇನೆ ನಿನಗ. ನಿನಗ ಹಚ್ಕೊಳಕ್ ಬರುದಿಲ್ಲ, ನಾನು ಹಚ್ತೇನೆ.
ಆಯ್ತಪ್ಪ. ಅಪ್ಪ, ಅಮ್ಮ.
ಅಯ್ಯೋ ಯಾಕಮ್ಮ, ಕೈ ಭಾಳ ಉರಿಯಾಕತ್ತೈತೆ ನನ್ನಿಂದ?
ಹೌದಪ್ಪ, ಕ್ರೀಮ್ ಹಚ್ಚಾನ ಭಾಳ ಉರಿಯಾತದಪ್ಪ ನನ್ ಕೈಯ.
ಅಯ್ಯೋ, ನೀನ್ ಈ ನೋವ ನೋಡಕ್ಕಾಗ್ವತ್ತವ ನನ್ ಕಣ್ಣಿಂದ? ನಿನ್ ಚಿಕ್ಕಮ್ಮ ಹೆಂಗ್ ಮಾಡಿಟ್ಟಾಳ ನಿನ್ ಕೈ, ನೋಡಕ್ಕಾಗ್ವತ್ತವ ನನಗ? ಪಾಪ, ಇಷ್ಟು ಸಣ್ಣ ಹುಡುಗಿಗೆ ಎಷ್ಟೆಲ್ಲ ತ್ರಾಸ್ ಕೊಟ್ಲಕ್ಕಿ. ನನ್ನ ಕ್ಷಮಿಸ್ಬಿಡುವ ಸುಂದ್ರಿ, ಇಷ್ಟಕ್ಕೆಲ್ಲ ಕಾರಣ ನಾನ. ಯಾಕಂದ್ರ ನಿಮ್ಮಮ್ಮ ಸತ್ ಮ್ಯಾಲ ನಾ ಈಕಿನ ಮದ್ವೆ ಆಗ್ಲಿಲ್ಲ ಅಂತಂದ್ರ ನೀ ಇಷ್ಟೆಲ್ಲ ಕಷ್ಟ ಅನ್ಭವಿಸ್ಬೇಕಾಗಿರ್ಲಿಲ್ವಾ? ಈಕಿನ ಯಾಕಾರ ಮದ್ವೆ ಆದ್ನ್ಯೋ ಅಂತ ಹೇಳಿ ಅನಿಸ್ಬಿಟ್ಟತ್ವಾ ನನಗ.
ಹಂಗೆಲ್ಲ ಏನಿಲ್ಲಪ್ಪ, ಚಿಕ್ಕಮ್ಮ ಚಲೋನ ಅದಾರ. ಅದನ್ನ ನಾನು ಅನ್ನ ಚೆಲ್ಲಿದ್ದಕ್ಕಷ್ಟ ಅವ್ರು ನಂಗೆ ಶಿಕ್ಷೆ ಕೊಟ್ಟಾರ. ಇಲ್ಲ ಅಂದ್ರ ಅವ್ರು ನನಗ ಶಿಕ್ಷೆ ಕೊಡ್ತಿರ್ಲಿಲ್ಲಪ್ಪ. ಆ ಪಾಪ ಅವರು ಚಲೋ ಅದಾರ, ಈಗ ಅವರು ಆ ಶಿಕ್ಷೆ ಅನ್ಭವಿಸಾತಾರ. ಪಾಪ ಎಷ್ಟು ಕಷ್ಟ ಪಡತಾರಪ್ಪ. ಅವ್ರು ನರಳೋದ ನೋಡಕ್ ಆಗ್ವತ್ತಪ್ಪ ನನಗ, ನೋಡಕ್ ಆಗ್ವತ್ತು.
ನೀನು ಆಕೆ ಬಗ್ಗೆ ಇಷ್ಟೆಲ್ಲ ಯೋಚನೆ ಮಾಡ್ತಿ. ಆಕೆ ಇಷ್ಟೆಲ್ಲ ನಿನ್ನ ಬಗ್ಗೆ ಯೋಚನೆ ಮಾಡೋದಾಗಿರ ನಿನಗಿಂತ ಶಿಕ್ಷೆ ಕೊಡ್ತಿರ್ಲಿಲ್ವ ಆಕಿ? ನಿನ್ ಕಂಡ್ರ ಆಗೋದಿಲ್ಲ ಆಕಿಗೆ. ನೀನು ಇನ್ನೊಬ್ಬಾಕಿ ಮಗಳಂತ ಹೇಳಿ ನಿನಗೆ ಹಂಗ ಮಾಡ್ತಾಳಕಿ. ಅದಕ್ಕೆ ನೀ ಆಕಿನ ನಂಬಕ್ ಹೋಗ್ಬೇಡ. ಇದೊಂದ್ಸಲ ನಂಬಿ ತಪ್ಪು ಮಾಡಿದಿ. ಇನ್ನು ಆಕೆ ಏನು ಹೇಳಿದ್ರು ಕೇಳಕ್ ಹೋಗ್ಬೇಡ ನೀ. ಆಕೆ ಏನಾರ ಅಂತ ಅಂದ್ಲಂದ್ರ ನನಗೆ ಹೇಳಿ, ಹಾ, ನಾ ನೋಡ್ಕೋತೇನೆ ಆಕಿನ.
ಅಮ್ಮ ಕೈಯ, ಅಪ್ಪ, ಅಪ್ಪ ಸಾಕ್ ಬಿಡಪ್ಪ, ಕೈ ಉರಿ ಆತತಪ್ಪ.
ಅಯ್ಯೋ ನನ್ನ ಮಗಳ, ಎಷ್ಟು ನರಳಾತಿವ. ಇಲ್ವಾ, ಒಂದ್ ಸ್ವಲ್ಪ ಹಚ್ಕೋ ಅಂದ್ರ ಕಡಿಮೆ ಆಕೈತದ. ಇಲ್ಲ ಅಂತಂದ್ರ ಕೈಯೆಲ್ಲ ಸುಟ್ಟಿದ್ದ ಕಲಿ ಹಂಗ ಉಳಿದು ಬಿಡ್ತೈತಿವ. ಅದಕ್ಕೆ ಒಂದ್ ಸ್ವಲ್ಪ ಹಚ್ಕೋವ, ತ್ರಾಸ ಆಕೈತಿ. ಮತ್ತೆ ಏನ್ ಮಾಡೋದಿನ? ಹಾ, ಈಗ ಎಷ್ಟು ತ್ರಾಸ ಅನ್ಭವ್ಸಾತಿ. ಆ ಸುಡುವಾಗ ಎಷ್ಟೆಲ್ಲ ತ್ರಾಸ ಅನ್ಭವ್ಸಿರ್ಬೇಕವ್ವ ನೀ. ಮೊದ್ಲು ಸಣ್ಣ ಹುಡುಗಿ, ಎಳಿ ಕೈ. ಹಾ, ನಿಮ್ ಚಿಕ್ಕಮ್ಮಗ ಒಂದೀಟು ಬುದ್ಧಿ ಅನ್ನೋದೇ ಇಲ್ಲವ. ಆಕಿ ಹೆಂಗಾರ ಮನಸ್ಸು ಬಂತೋ ಏನು.
ಅಪ್ಪ, ಸಾಕ್ ಬಿಡಪ್ಪ, ಕೈ ಬಾಳ ಉರಿ ಆತತಿ. ನಾಳೆ ಹಚ್ಕೋತೇನೆ ಮತ್.
ಆಯ್ತು ಆಯ್ತು, ಹಾಗೇ ಬಿಟ್ಟು ನೋಡಿಲೆ. ನೀ ಹಿಂಗೆ ಮಾಡಿರ ಮತ್ತೆ ನಿನ್ ಕೈ ನೋವು ಕಡಿಮೆ ಆಗ್ಬೇಕಲ್ವಾ, ಅದಕ್ಕೆ.
ಆ ಅಮ್ಮ, ಕೈಯ ಎಷ್ಟು ಉರಿ ಆತತ್ತವ ಕೈಯ. ಆ.
ಗಾಳಿ ಬೀಸ್ಲೇನ ಒಂದ್ ಸ್ವಲ್ಪ ಕೈಗೆ?
ಬೇಡಪ್ಪ, ಬೇಡ.
ಆಯ್ತು, ಹೋಗಿ ಒಂದೆರಡು ತಾಸು ಮಲ್ಕೋ, ಆರಾಮಾಕೈತಿ.
ಹಾ, ಆಯ್ತಪ್ಪ.
ಈ ಕ್ರೀಮ ಅಲ್ಲಿ ಟೇಬಲ್ ಮ್ಯಾಗ ಇಟ್ಟಿರ್ತಾನೆ, ಮತ್ತೆ ನೀನು ನಾಳೆ ನೆನಪು ಮಾಡಿ ಹಚ್ಕೋ. ಇಲ್ಲ ಅಂದ್ರೆ ನನಗೆ ಹೇಳು, ನಾ ಹಚ್ತೇನೆ. ಹಾ?
ಹಾ, ಆಯ್ತಪ್ಪ.
ಅಲ್ಲೇ ಇಟ್ಟ ನೋಡುವ. ಹಾ.
ಹಾ, ಆಯ್ತಪ್ಪ, ಅಲ್ಲೇ ಇಡ್ರಿ. ಇವ್ರ ಅಪ್ಪ ಹೋದ್ಮೇಲೆ ಚಿಕ್ಕಮ್ಮನ ಕೈಗೆ ಒಂದ್ ಸ್ವಲ್ಪ ಹಚ್ತೇನೆ, ಅಂದ್ರ ಪಾಪ ಅವ್ರದ್ದು ನೋವೆಲ್ಲ ಕಡಿಮೆ ಆಕೈತಿ.
ಆಯ್ತು, ಬಾ, ನೀವು ಸ್ವಲ್ಪ ಮಲ್ಕೋ ಅಂತೆ. ಇಲ್ಯಾಕೆ ಬಿದ್ದಾಳಿಕಿ? ಈಗ ಹಿಂಗೆ ಮಲ್ಕೊಂಡ್ ಬಿಟ್ರೆ ಈ ಹುಡುಗಿ ಎಲ್ಲಿ ಮಲ್ಕೋಬೇಕು? ಮಂಜವ್ವ, ಏ ಮಂಜು, ಹೇಳ ಮೇಲೆ.
ಹಾಂ ಹಾಂ ಅಮ್ಮ, ಕೈಯ, ಹಾಂ, ಕೈ ಉರಿ ಆಗತೈತಿ. ಹಾಂ, ಕೈ ಉರಿ.
ಈಕಿಗೆ ಬಾಯಿಲೆ ಹೇಳಿದ್ರ ಕೇಳಿಸೋದಿಲ್ಲ ಅನಿಸ್ತತಿ.
ಹಾಂ ಅಮ್ಮ. ರೀ, ಯಾಕ್ರಿ ನನ್ನ ಯಾಕೆ ಬಡದ್ರಿ?
ಮತ್ತೇನ, ನೀ ಎದಕ್ ಬಿದ್ದಿಯಲ್ಲಿ? ಹಾ, ಸುಂದರಿಗೆ ಕೈ ನೋವಾಗೈತಿ. ಆಕಿನ ದವಾಖಾನೆ ತೋರಿಸ್ಕೊಂಬಂದೇನು. ಆಕಿಗೆ ಕ್ರೀಮ್ ಹಚ್ಚೈತಿ ಕೈಗೆ. ಆಕೆ ಒಂದ್ 2 ತಾಸು ಮಲ್ಕೋಬೇಕು. ಕೆಳಗೆ ಬೀಳ್ನಿ ಇಲ್ಲಿ. ನಿನಗ ಮಲ್ಕೋ ಅಂತ ಯಾರು ಹೇಳಿದಾರೆ? ಹಾ, ನಡಿ ಅಡ್ಗೆ ಮನಿ ಹೋಗಿ ಅಡ್ಗೆ ಮಾಡು, ನಮ್ಗೆ ಊಟಕ್ಕೆ ಬೇಕು.
ಏನ್ರಿ ಹಿಂಗಂತೀರಿ? ಹಾಂ, ನನಗೂ ಎರಡು ಕೈಯ ಸುಟ್ಟೇರಿ ನೀವು. ಕೈ ಸುಟ್ಟ ಈಗ ನಾನು ಹಿಂಗೆ ಹೊಡ್ಯಾಕತ್ತೀರಿ, ಇದು ನಿಮಗೆ ಸರಿ ಅನಿಸ್ತತಿ?
ಮೊದಲ ಸರಿ ಅನಿಸ್ತಿರ್ಕಿಲ್ಲ, ಈಗ ಸರಿ ಅನ್ಸಾಕತ್ತದ ನನಗಿದ. ನೀ ಮಾಡೋ ಆಟಕ್ಕ ಹಿಂಗ ಆಗ್ಬೇಕು ನಿಂಗೆ.
ನೋಡ್ರಿ ಇಲ್ಲಿ, ನನ್ನ ಕೈ ಹೆಂಗೆ ನೋವಾಗಿದ ಅಂತ ನೋಡ್ರಿ.
ನಿನ್ನ ಕೈ ಅದನ್ನ ನೋಡಾಕ ಟೈಮ್ ಇಲ್ಲ ನನಗೆ. ಸರಿ ಕಡೆ.
ಹಾಂ ಅಮ್ಮ.
ಅಪ್ಪ, ಯಾಕಪ್ಪ ಚಿಕ್ಕಮ್ಮನ ಯಾಕೆ ತಳ್ಳೀರಿ?
ಅಯ್ಯೋ ರೀ, ಎಬಸ್ರಿ ಮ್ಯಾಲ ಹೇಳಕ್ ಬರುವತ್ ನಂಗೆ ಎಬಸ್ರಿ. ಕೈಯೆಲ್ಲ ಸುಟ್ಟೇರಿ. ಹಿಂಗೆ ಬಡಿದು ಹಿಂಗೆ ತಳದು ಮಾಡಿರ ಹೆಂಗ್ರಿ? ನನಗೆ ಹೇಳಕ್ ಬರುವಾತ್ ಮ್ಯಾಲ ಎಬಸ್ರಿ ನನ್ನ.
ಚಿಕ್ಕಮ್ಮ, ನಾ ಬಂತಡಿ ಚಿಕ್ಕಮ್ಮ, ಎಬ್ಬಿಸ್ತೀನಿ.
ಸೋಂದ್ರಿ, ಸೋಮ್ ಮಲ್ಕೊನಿ. ನಿಂದ ಹಿಂಗ ರಾಗ ತೆಗಿತಿ ಯಾವಾಗ್ಲೂ. ಇಲ್ಲೇ ಬಿದ್ದಿರ್ನಿ. ಜಲ್ದಿ ಎದ್ದು ಬಾ, ಎದ್ದು ಬಂದ ಅಡ್ಗೆ ಮಾಡ್ಬಾ. ಎಲ್ಲ ನೋಡಂತೆ, ಮತ್ತೆ ಇನ್ನೂ ದೊಡ್ಡ ಶಿಕ್ಷೆ ಕೊಡ್ತೇನೆ ನಿನಗೆ.